Hi friends, welcome back to my YouTube channel. So ನಾನಿವತ್ತು ನಮ್ಮನೆ home tour ಮಾಡ್ತಿದ್ದೆ. ಇದು ನಮ್ಮನೆ, ಇದು ಕಣ. ನನ್ನ ತಮ್ಮ ಮತ್ತು ನನ್ನ ಮಗ ಅಂತ ಆಡ್ತಾಯಿದ್ರೆ. ಇದು ನಮ್ಮ ಅಜ್ಜಿ. ಅಜ್ಜಿ ಹಾಯ್ ಅಂತ ಇದ್ರೆ. ಹಂಗೆ ನನ್ನ ಮಗನೂ ಎಂಥದ್ದು ಹೇಳ್ತಾ ಇದ್ದ ಹಾಯ್ ಫ್ರೆಂಡ್ಸ್ ಅಂತ. ಸೊ ಇದು ನಮ್ಮ ಮನೆ ಹೊರಗಡೆ. ಅದು ಬಾವಿ ನಮ್ಮದು ಬುಟ್ಟಿ ಥರ ಮಾಡಿದ್ದಾರೆ. ಇದೆಲ್ಲ ನಮ್ಮದು ಮನೆ ಹೊರಗಡೆ. ಇದೊಂದು ಸಿಟೌಟ್ ನಮ್ಮದು. ಸಿಟೌಟಿಗೆ ಕಂಬಿ ಕಂಬಿ ಥರ ಮಾಡಿದ್ದು. ಹಾಗೆ ನನ್ನ ಮಗ ಅಂತ ಹೇಳ್ತಾ ಇದ್ದ. ಇದು ಬಾಗಿಲು. ಬಾಗಿಲಿಗೆ ಎರಡು ಆನೆ ಚಿತ್ರ ಬಂದಿತ್ತು, ಆನೆ ಡಿಸೈನ್ ಮಾಡಿದ್ದು. ಸೊ ಡಿಸೈನ್ ಒಳ್ಳೆ ಮಾಡಿ ಕೊಟ್ಟಿರು ಆಚಾರ್ರು. ಆಮೇಲೆ ಇದೊಂದು ಹಾಲು. ಹಾಲಲ್ಲಿ ಒಂದು ಶೋಕೇಸು, ಆಮೇಲೆ ಎರಡು ಸೋಫಾ, ಮೂರು ಸೋಫಾ ಇಟ್ಟಿದ್ದು. ಇದು TV. ಇದು ನಮ್ಮ ಚಿಕ್ಕ ಎಂತ ದೇವರು ಕೋಣೆ, ಚಿಕ್ಕದಾಗಿ ಮಾಡ್ಕೊಂಡಿದ್ದು ನಾವು. ಅದೇ ದೇವ್ರ ಫೋಟೋ ಎಲ್ಲ ಇಟ್ಟಿದ್ದು. ಹಾಗೆ ಈ ಸೈಡು ಬತ್ತಿ, ಆಮೇಲೆ ಎಣ್ಣೆ ಇಡಲಿಕ್ಕೆ ಅಂತ, ಎಣ್ಣೆ ಇಡೋಕಂತ ಹೇಳಿ ಒಂದು ಸಣ್ಣ ಚೇರ್ ಟೈಪ್ ಮಾಡಿಟ್ಟಿದ್ದು. ಹಾಗೆ ಇಲ್ಲಿ ಎರಡು ಅಲ್ಲೆರಡು ಕಂಬ ಇದ್ದಿತ್ತು, ಅದು ಒಳ್ಳೆ ಚೆಂದ ಮಾಡಿ ಕೊಟ್ಟಿರು ನಮಗೆ. ಸೊ ಅದನ್ನ ತೆಗೋಕೆ ನೆನಪಿಲ್ಲ. ಹಾಗೆ ಇದೊಂದು ಸಿಂಕ್ ಇಲ್ಲಿ ಬಂದಿತ್ತು. ಇದು ನಮ್ಮದೊಂದು ರೂಮು. ನಮ್ಮದು ಡಬಲ್ ಬೆಡ್ರೂಮ್ ಮನೆ. ಇದ್ರಂಗೆ ಮೂರು ಗೋಡ್ರೇಜ್ ಬಂದಿತ್ತು. ಒಂದು ಇದು, ಆಮೇಲೆ ಈ ಕಾಟು ಅಷ್ಟೇ, ಇದು ಒಂಥರ ಗೋಡ್ರೇಜ್ ಟೈಪೇ ಇದು. ಇದ್ರಂಗೂ ಎಲ್ಲ ಬಟ್ಟೆ ಇಡ್ಲಕ್ಕ ಈ ಕಾಟೆಲ್ಲ, ಕಾಟಂಗೆ. ಆಮೇಲೆ ನೆಕ್ಸ್ಟ್ ಆಚೆಗೊಂದು ಇದು ಇನ್ನೊಂದು ಕಬ್ಬಿಣದ್ದು. ಇದು ನಮ್ದು ಹಳೆ ಮನೆದು, ಹಳೆ ಮನೆ ಗೋಡ್ರೇಜ್ ಅದು. ಆಮೇಲೆ ಇದು ಇನ್ನೊಂದು ರೂಮು. ಸೊ ಈ ರೂಮಾಗ ಈಗ ತಂಗಿ ಮತ್ತು ತಂಗಿ ಮಗು ಮಲ್ಕೊಂಡಿತ್ತು ಜೋಲಂಗೆ. ಸೊ ಇಲ್ಲೂ ಒಂದು ಗೋಡ್ರೇಜ್ ಇತ್ತು. ಸೊ ಈ ಗೋಡ್ರೇಜು ಮಾಡ್ಸಿದ್ ನಾವು. ಇದ್ರಂಗೂ ಬಟ್ಟೆ ಎಲ್ಲ ಇಡ್ತು.
ಆಮೇಲೆ ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಇತ್ತು. ಈ ಬಾತ್ರೂಮಂಗೆ ನಾವೆಲ್ಲ ಈಗ ಸ್ನಾನ ಮಾಡೋದಿಲ್ಲ, ಮಗುನ ಮಾತ್ರ ಸ್ನಾನ ಮಾಡಿಸ್ತು. ಎಂತಕ್ಕಂದೇಳಿ ಸೊಳ್ಳೆ ಎಲ್ಲ ಬರ್ತಂದು ಹೇಳಿ ನಾವೆಲ್ಲ ಸ್ನಾನ ಮಾಡೋದಿಲ್ಲ ಇದ್ರಂಗೆ. ಸೊ ಇದು ಅಟ್ಯಾಚ್ ಆಗಿ ಇದೊಂದು ಬಾತ್ರೂಮು. ಹಾಗೆ ಬಾಗಿಲೆಲ್ಲ ಇದೆಲ್ಲ ಫೈಬರ ಎಂತ ಅಂತಾರಲ್ಲ ಆ ಥರ ಬಾಗಿಲು. ಆಮೇಲೆ ಅದಕ್ಕೆ ಅಲ್ಲೇ ಒಂದು ಡೈನಿಂಗ್ ಹಾಲ್ ಟೈಪ್ ಮಾಡಿದ್ರು. ಬಟ್ ಇಲ್ಲಿ ನಾವೆಲ್ಲ ಡೈನಿಂಗ್ ಹಾಲ್ ಇಲ್ಲ, ಈಗ ಡೈನಿಂಗ್ ಟೇಬಲ್ ಹೊರಗಿಟ್ಟಿದ್ದು ತಂಗಿ ಮದುವೆ ಟೈಮಿಗೆ. ಆಮೇಲೆ ಒಂದು ಸ್ಟೋರ್ ರೂಮು. ಸೊ ಪಾತ್ರೆ, ಆಮೇಲೆ ಅಕ್ಕಿ, ಎಂತಾದ್ರು ಎಲ್ಲ ಐಟಮ್ಸ್ ಇಡೋಕ್ಕೆ ಇದು ಇನ್ನೊಂದು ಸ್ಟೋರ್ ರೂಮ್ ಟೈಪ್. ಅಂದರೆ ಒಂದು ಸ್ಟೋರ್ ರೂಮ್ ಇದ್ದರೆ ನೀಟಾಗಿರುತ್ತಲ್ಲ ಮನೆ, ಅಡುಗೆ ಮನೆ. ಅದಕ್ಕೆ ಅದು ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮ್ ಮಾಡಿದ್ದು. ಆ್ಯಕ್ಚುಲಿ ಇದು ದೇವ್ರ ಕೋಣೆ ಮಾಡ್ಕೊಂಡು ಎಣ್ಸಿದ್ದು, ಬಟ್ ಇಷ್ಟು ದೊಡ್ಡದು ಬೇಡ ಅಂತ ಸ್ಟೋರ್ ರೂಮ್ ಮಾಡ್ಕೊಂಡು. ಸೊ ಅದೇ ನಿಯರ್ ಅದು ಅಡುಗೆ ಮನೆ. ಕಿಚನ್ ಹಂಗೆ ಕಿಚನ್ ಸ್ವಲ್ಪ ದೊಡ್ಡದಿತ್ತು ನಮ್ಮದು. ಆಮೇಲೆ ಇದು ಒಂದು ಶೆಲ್ಫ್ ಆಯಿತು, ಇಲ್ಲೊಂದು ಸಣ್ಣದು ನೀರು ಇಡೋಕ್ಕೆಲ್ಲ ಮಾಡ್ಕೊಂಡಿದ್ದು. ಸೊ ಇದು ಫ್ರಿಜ್, ಇದು ಹೊಸ ಫ್ರಿಜ್ ನಾವು ತಗೊಂಡದ್ದು ರೀಸೆಂಟಾಗಿ. ಹಳೆ ಫ್ರಿಜ್ ಹಾಳಾಗಿದ್ದಿತ್ತು. ಸೊ ಇದೊಂದು ಫ್ರಿಜ್ಜು ಅಡುಗೆ ಮನೆಗೆ ಇಟ್ಟಿದ್ದು. ಸೊ ನಮ್ದು ದೊಡ್ಡದಿತ್ತು ಅಡುಗೆ ಮನೆ. ಆಮೇಲೆ ಇದು ಇನ್ನೊಂದು ಸಿಟೌಟ್. ಇದು ಸಿಟೌಟ್ ಮೊದಲು, ಬಟ್ ಈಗ ಅದನ್ನು ವಾಷಿಂಗ್ ಮಿಷಿನ್ ಇದಕ್ಕೆ ಮಾಡ್ಕೊಂಡಿದ್ದು. ಇದು ಹೊಸದಾಗಿ ತಗೊಂಡದ್ದು. ಅದಕ್ಕೆ ಅದು ಒಂದು ಜಾಗ ಬೇಕಲ್ಲ, ಅದಕ್ಕೆ ಬಾಗಿಲೆಲ್ಲ ಮಾಡಿ ರೂಮ್ ಟೈಪ್ ಮಾಡಿದ್ವಿ ಈಗ.